ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ Maruti suzuki.
ಹಾಂ ಸರ್.
ಮಾಡಲ್ ಎಷ್ಟು?
2012 ಮಾಡಲ್ ಸರ್ ಅದು.
ಓನರ್?
ಓನರ್ ಸೆಕೆಂಡ್ ಓನರ್ ಆಗಿದೆ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಆಯ್ತಾನ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಓನ್ ಯೂಸಿಗೆ ಮಾಡ್ತಾ ಇರೋದು, ಲೋನ್ ಏನು ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಹಾಂ. ಸರ್, 1,45,000 ಆಗಿದೆ.
ಟೈರ್ಗಳನ್ನು?
ಟೈರ್ಗಳು ಸರ್, ಫ್ರಂಟ್ 95% ಇದೆ. ಬ್ಯಾಕ್ ಸೈಡ್ ಒಂದು 75% ಇದೆ ಸರ್.
1.45 ಇದೆಯಾ?
ಹಾಂ, 1.45 ಓಡಿದೆ.
ಗಾಡಿ ಇಂಜಿನ್ ಕಂಡೀಷನ್?
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್ ಅದರದ್ದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್. ಎಲ್ಲ ಸರ್ವಿಸ್ ಶೋರೂಮಲ್ಲೇ ಆಗಿರೋದು.
ಇದು ಫೀಚರ್ಸ್ ಏನು ಬರ್ತದೆ? ಇಂಟೀರಿಯರ್ ಇಂಟೀರಿಯರ್ ಫೀಚರ್ಸ್?
ಸರ್, ಇದು ZDI sir, ಅದು ಫುಲ್ಲಿ ಲೋಡೆಡ್ ಇದೆ. ಬ್ಯಾಕ್ ವೈಫರ್ ಬರುತ್ತೆ, ORVMs ಬರುತ್ತೆ, ಪವರ್ ವಿಂಡೋ ಇದೆ, ಸಿಸ್ಟಮ್ ಇದೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಫುಲ್ಲಿ ಲೋಡೆಡ್ ಇದೆ. ಆಮೇಲೆ ಕ್ಯಾರಿಯರ್ ಹಾಕ್ಸಿದೀವಿ. ಬ್ಯಾಕ್ ಸೈಡ್ ಬಂಪರ್ ಹಾಕ್ಸಿದೀವಿ.
ನೀವು ಹಾಕ್ಸ್ಕೊಂಡಿರೋದು ಎಕ್ಸ್ಟ್ರಾ?
ಹಾಂ ಸರ್.
7 ಸೀಟರ್ ಅಲ್ಲ ಇದು?
ಹಾಂ, 7 seater sir.
Ertiga ಯಾವುದು, ZX ಏನಾ?
ZDI sir, diesel.
GDI diesel.
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜು ಒಂದು 18-17 ಬರುತ್ತೆ ಸರ್.
18-17.
ಹಾಂ.
ಗಾಡಿ ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲ ಅಣ್ಣ ಗಾಡಿಯಲ್ಲಿ?
ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲ ಸರ್. ಅಂದರೆ ಫ್ರಂಟ್ ಲೈಟ್ ನಾವೇ ಅದು ಡಲ್ ಆಗಿತ್ತು ಅಂತ ಚೇಂಜ್ ಮಾಡಿಸಿದ್ದೀವಿ. ಅಷ್ಟೇ ಸರ್. ಎಲ್ಲ ಶೋರೂಮಲ್ಲೇ ಆಗಿದೆ. ನಿಮ್ಗೆ ಹಿಸ್ಟ್ರಿ ಬೇಕಾದ್ರೆ ತಗೋಬೋದು ಸರ್.
ಅದು ಬಿಟ್ಟರೆ ಏನಿಲ್ಲ?
ಏನೂ ಇಲ್ಲ ಸರ್, ಎಲ್ಲೂ ಟಚ್ ಆಗಿಲ್ಲ, ಏನು ಸ್ಕ್ರ್ಯಾಚಸ್ ಇಲ್ಲ, ಏನೂ ಇಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಹಾವೇರಿ ಡಿಸ್ಟಿಕ್, ಹಾನಗಲ್ ಅಂತ ಊರು.
ಹಾನಗಲ್ಲು.
ಹಾಂ.
ಹಾವೇರಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಹಾವೇರಿಯಿಂದ ಒಂದು 30 ಕಿಲೋಮೀಟರ್ ಆಗುತ್ತೆ ಸರ್.
30 ಕಿಲೋಮೀಟರ್ ಆಗ್ತದೆ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ?
ಸರ್, ನಾವು 6.35 ಹೇಳ್ತಾ ಇದ್ದೀವಿ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಸರ್.
ಐದು ಹೇಳ್ತೀರಾ 6 ಲಕ್ಷದ
6,35,000.
35,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay sir, thank you.
Thank you.